ಆತ್ಮೀಯ ವೀಕ್ಷಕರೇ, ಬಾಸ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಸಾದಿಕ್ ಶಾನ್.
വരൂ വരൂ വസന്തമാവായി പുതുവഴിതിലൊഴുകാം സദാ മുഴ.
ಅಲ್ಲಿ ಮತ್ತು ಬಸ್ಸು ಡಿಪೋದಲ್ಲಿ ಕುಡಿಯುವ ನೀರಿನ ಯೋಜನೆಯನ್ನು ಆರ್ ಒ ಪ್ಲಾಂಟನ್ನು ನಾವು ಉದ್ಘಾಟನೆಯನ್ನು ಮಾಡಿದ್ದೀವಿ. K K R D B ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಮಾಡಿ ಅಡಿಯಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ, ಎರಡು ಸೇರಿ ಹನ್ನೆರಡುವರೆ ಹನ್ನೆರಡುವರೆ ಹಂಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನವನ್ನು ಬಹುದಿನಗಳಿಂದ ಇರ್ತಕ್ಕಂಥ ಇಲ್ಲಿರ್ತಕ್ಕಂಥ ಸ್ಟಾಫಿನ ಬೇಡಿಕೆ ಮತ್ತು ಅಲ್ಲಿ ಸಾರ್ವಜನಿಕರಿಗಾಗಿ ಕೊಡ್ತಕ್ಕಂಥದ್ದು ಭಾಳ ಅವಶ್ಯಕತೆ ಇತ್ತು. ಯಾಕಂದರೆ ಯಾವುದೇ ಸಂದರ್ಭದಲ್ಲಿ ಬ್ಯಾಸಿಗೆ ಬಂದಾಗಲಿ ಅಥವಾ ಯಾವುದೇ ಸಂದರ್ಭದಲ್ಲಿ ಇಲ್ಲಿ ಭಾಳಷ್ಟು ಮಂದಿ ಪ್ಯಾಸೆಂಜರ್ಗಳಿಗೆ ಅನುಕೂಲ ಆಗ್ತಾ ಇರಲಿಲ್ಲ. ಯಾಕಂದರೆ ನೀರು ಬೇಕಾಗಿದ್ದಾಗ ಒಂದು ಹೋಟ್ಲಿಗೆ ಹೋಗ್ಬೇಕಾಗ್ತದೆ. ಇವತ್ತು ಫಿಲ್ಟ್ರ್ ವಾಟರ್ ಏನು ನಮ್ಮ ಬಾಟ್ಲಿ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ಟು ಒಂದು ಬಾಟ್ಲಿ ನೀರು ಕುಡಿತೀವಿ, ಆ ರೀತಿ ಫಿಲ್ಟರ್ ಮಾಡಿದಂಥ ನೀರು ಇವತ್ತು ಇಲ್ಲಿ ಸಿಗ್ತಕ್ಕಂಥದ್ದು ಸಾರ್ವಜನಿಕವಾಗಿ ಮತ್ತು ಇಲ್ಲಿ ಡಿಪೋದಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ನೌಕರದಾರರಿಗೆ, ಸಿಬ್ಬಂದಿ ವರ್ಗಕ್ಕೆ. ಇವತ್ತು ಇದು ನಾವು ಈ ರೀತಿ ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ, ಬೇಡಿಕೆಗಳಿದೆಯೋ ಅದನ್ನು ನಾವು ಪರಿಗಣಿಸಿ ಇವತ್ತು ಅಲ್ಲಿ ಒಂದು ಕುಡಿ ನೀರಿನ ಯೋಜನೆ ಆರ್ ಒ ಪ್ಲಾಂಟ್ ಆಗ್ತಕ್ಕಂಥದ್ದು ಕೆಲಸವನ್ನು ಮಾಡ್ತಾಯಿದ್ದೀವಿ. ಈ ರೀತಿ ಹಳ್ಳಿಗಳಲ್ಲಿ ಕೂಡ ಸಾಕಷ್ಟು ಬೇಡಿಕೆಗಳದಾವೆ. ಈಗಾಗಲೇ ನಾವು ಹಾಕಿದಂಥವು ಭಾಳಷ್ಟು ಕೆಲವೊಂದು ಬಂದು ಬಿದ್ದಾವ, ಕೆಲವೊಂದು ಚಾಲು ಆಗಿದಾವೆ. ಹಿಂದಿಲಿಂದ ನಾವು ಮೇಂಟೈನ್ ಮಾಡೋಕೆ ಸ್ವಲ್ಪ ಅಲ್ಲಿ ಪಂಚಾಯತಿಯಲ್ಲಿ ಪ್ರಾಬ್ಲಮ್ ಆಗಿದೆ. ಎಲ್ಲೆಲ್ಲಿ ಬಂದು ಬಿದ್ದಾವ ಅವನು ಕೂಡ ಆದಷ್ಟು ಬೇಗನೆ ರಿಪೇರಿ ಮಾಡಿ ಎಲ್ಲ ಸಾರ್ವಜನಿಕರಿಗೆ, ಇಡೀ ನಮ್ಮ ತಾಲೂಕಿನ ಜನತೆಗೆ ಹಳ್ಳಿಗಳಲ್ಲಿರ್ತಕ್ಕಂಥವು, ಪಟ್ಟಣಗಳಲ್ಲಿರ್ತಕ್ಕಂಥವನ್ನ ಆದಷ್ಟು ಬೇಗ ರಿಪೇರಿ ಮಾಡಿ ಆದಷ್ಟು ಎಲ್ಲ ನೂರಕ್ಕೆ ನೂರಷ್ಟು ಚಾಲನೆ ಕೊಟ್ಟಾಗ ಮಾತ್ರ ನೀರಿನ ಸಮಸ್ಯೆ ಬಗೆಹರಿತೈತಿ. ಅದು ಕೆಲಸವನ್ನು ಖಂಡಿತವಾಗಿ ನಾವು ಮಾಡ್ತೀವಿ. ಇವತ್ತೇನು ಮಾಡಿದಂಥವು ಕೂಡ ಇವತ್ತು ಸಾರ್ವಜನಿಕರಿಗಾಗಿ ಒಳ್ಳೇದಾಗಿದೆ ಅಂತ ನಾವು ಭಾವಿಸ್ತಿದ್ದೀನಿ. ಯಾಕಂದ್ರೆ ಭಾಳ ದಿನದಿಂದ ಇವರು ಮನವಿಯನ್ನು ಮಾಡಿಕೊಂಡಿದ್ದಕ್ಕೆ ಇವತ್ತು ಕೊಟ್ಟಿದ್ದೀವಿ. ಒಳ್ಳೇದಾಗಲಿ, ಇದ್ರ ಉಪಯೋಗನ ಎಲ್ಲರೂ ಶುದ್ಧ ಕುಡಿದೇ ನೀರು ಕುಡಿದು ಎಲ್ಲರೂ ಆರೋಗ್ಯವಂತರಾಗಿರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.